ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ.
पहली मौत मेरे बच्चे की हुई है, जो शासन द्वारा मेरे बच्चे की जो मृत्यु हुई है वो दिखाई नहीं जा रही है टीवी में। हमारा सहारा तो छीन गया है, एक इकलौता बेटा था मेरा, सात साल का था वो, वो तो चला गया। हमको आगे के लिए कुछ सहारा दे सरकार, हम यही गुजारिश करते हैं।
ವೀಕ್ಷಕರೇ, ಇದೊಂದ್ ರೀತಿ ಸೆನ್ಸಿಟಿವ್ ವಿಚಾರ ಅಂತಾನು ಅನ್ಬಹುದು. ಒಂದಷ್ಟು ಆತಂಕ ಆಗೇ ಆಗುತ್ತೆ. ಯಾಕಂದ್ರೆ ಈಗ ನಮ್ಗೆ ಹುಷಾರಿಲ್ಲ, ಈಗ ಸಣ್ಣ ಪುಟ್ಟ ಹುಷಾರಿಲ್ಲ ಅಂದ್ರೆ ಕೆಮ್ಮು, ಜ್ವರ, ಶೀತ ಈ ಈ ತರ ಆದಾಗ ಆ, ತಕ್ಷಣಕ್ಕೆ ಕೆಲವರು ಹಾಸ್ಪಿಟಲ್ಗೆ ಹೋಗೋದಿಲ್ಲ, ಮೆಡಿಕಲ್ ಶಾಪ್ಗೆ ಹೋಗಿ ಕೇಳ್ತಾರೆ, ಹಿಂಗ್ ಕೆಮ್ಮಾಗಿದೆ ಅಥವಾ ಜ್ವರ ಇದೆ, ಶೀತ ಆಗಿದೆ, ಏನಾದ್ರೂ ಟ್ಯಾಬ್ಲೆಟ್ ಕೊಡಿ, ಸಿರಪ್ ಏನಾದ್ರೂ ಕೊಡಿ ಅಂತ ಕೊಡ್ತಾರೆ. ತಗೊಂಬಂದು ಅದನ್ನ ಆ ಸೇವಿಸ್ತೀವಿ. ಅದಾದ್ಮೇಲೆ ಆಗುವಂತ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ, ಎಲ್ರಿಗೂ ಆಗೋದಿಲ್ಲ. ಹಾಗಂತ ಎಲ್ಲಾ ಕಡೆ ಇದೇ ವಿಚಾರ ಆಗೇ ಆಗತ್ತೆ ಅಂತಲ್ಲ, ಒಂದಷ್ಟು ಕಾಂಪ್ಲಿಕೇಶನ್ಸ್ ಅಂತೂ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ಅಲ್ಲಗಳೆಯೋದಕ್ಕಾಗೋದಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ರೀಸೆಂಟ್ ಆಗಿ ರಾಜಸ್ಥಾನದ ಸಿಕಾರ್ ಜಿಲ್ಲೆಯ ಕೋರಿ ಬ್ರಹ್ಮಣನ್ ಅನ್ನೋ ಗ್ರಾಮದಲ್ಲಿ ಈ ಫ್ರೀ ಔಷಧಿ ಯೋಜನೆಯ ಅಡಿಯಲ್ಲಿ ಕೆಮ್ಮಿನ ಸಿರಪ್ ಅನ್ನ ವಿತರಣೆ ಮಾಡಿರ್ತಾರೆ. ಕೆಮ್ಮಿನ ಸಿರಪ್ ಅನ್ನ ಸೇವನೆ ಮಾಡಿದ ಐದು ವರ್ಷದ ಬಾಲಕ ಮಲಗಿದ್ದಾಗ್ಲೇ ಮೃತಪಟ್ಬಿಟ್ಟಿದ್ದಾನೆ. ಇನ್ನು ಭರತ್ಪುರ್ನಲ್ಲಿ ಮತ್ತೊಬ್ಬ ಬಾಲಕ ಅದೇ ಸಿರಪ್ ಕುಡಿದ ಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದು ಕೂಡ ಸದ್ಯ ವೆಂಟಿಲೇಟರ್ ನಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಹೀಗಿರುವಾಗ Madhya Pradesh ದ ಚಿಂದ್ವಾರಾದಲ್ಲೂ ಕೂಡ ಆರು ಮಕ್ಕಳು ನಿಗೂಢವಾಗಿ ಒಂದು ಕಾಯಿಲೆಯಿಂದ ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಇದರಿಂದ ಅಲ್ಲಿನ ಜಿಲ್ಲಾಧಿಕಾರಿ ಸಿರಪ್ ಬಳಕೆಯನ್ನ ನಿಷೇಧ ಮಾಡಿದ್ದಾರೆ. ಯಾಕಂದ್ರೆ ಮಕ್ಕಳಿಗಿಲ್ಲಿ ಮೂತ್ರಪಿಂಡ ವೈಫಲ್ಯ ಆಗಿದೆ ಅನ್ನೋ ರಿಪೋರ್ಟ್ ಬಂದಿದೆ, ಇದರಿಂದ ಸಾವನ್ನಪ್ಪಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಮೇನ್ ಕಾರಣ ಕೆಮ್ಮಿನ ಸಿರಪ್ ಸೇವನೆ ಮಾಡಿರೋದಕ್ಕೇನೆ ಈ ರೀತಿ ಆಗಿದೆ ಅಂತ. ಹೀಗಾಗಿ ಇವತ್ತಿನ ಎಪಿಸೋಡ್ ನಲ್ಲಿ ನಾನು ಈ ಕೆಮ್ಮಿನ ಸಿರಪ್ ಬಗ್ಗೆ, ಸಾಮಾನ್ಯವಾಗಿ ನಿಮಗೆ ಗೊತ್ತೇ ಇದೆ, ಆಗ್ಲೇ ಹೇಳ್ದ ಹಾಗೆ ಸಣ್ಣ ಪುಟ್ಟ ಕಾಯಿಲೆ ಅಂತ ಬಂದಾಗ ಮೆಡಿಕಲ್ ಶಾಪ್ಗೆ ಹೋಗಿ ತಂದ್ಬಿಟ್ಟು ಅದನ್ನ ಮೆಡಿಸನ್ ತಗೋತೀವಿ. ಆದ್ರೆ ಇದರಿಂದ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಕೆಮ್ಮಿನ ಸಿರಪ್ ಎಷ್ಟು ಡೇಂಜರ್ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಈ ಕೆಮ್ಮು ಅನ್ನೋದನ್ನ ಆ ಕಾಯಿಲೆ ಅಂತ ಹೇಳೋದಕ್ಕಿಂತ ದೇಹದ ಎಚ್ಚರಿಕೆಯ ಸಿಗ್ನಲ್ ಅಂತ ಕನ್ಸಿಡರ್ ಮಾಡಬಹುದು. ಯಾಕಂದ್ರೆ ನಮ್ಮ ದೇಹದ ಒಳಗಡೆ ಧೂಳೇನಾದ್ರೂ ಇದ್ರೆ, ಬ್ಯಾಕ್ಟೀರಿಯಾ, ವೈರಸ್ ಏನಾದ್ರೂ ಇನ್ಫೆಕ್ಷನ್ ಆಗಿದ್ರೆ ಅದನ್ನ ಹೊರಗ್ ಹಾಕ್ಬೇಕು ಅಂತ ದೇಹ ಕೆಮ್ಮನ್ನ ಬಳಸುತ್ತೆ ಅನ್ನೋದು ಸಾಮಾನ್ಯವಾದ ಸಂಗತಿ. ಹೀಗಾಗಿ ವೈದ್ಯರು ಹೇಳ್ತಾರೆ, ಕೆಮ್ಮು ಬಂದ ತಕ್ಷಣ ಅದನ್ನ ನೇರವಾಗಿ ತಡೆಯೋದಕ್ ಹೋಗ್ಬೇಡಿ, ಅದ್ ಯಾವಾಗ್ಲೂ ಒಳ್ಳೇದಲ್ಲ. ಕೆಲವೊಂದ್ಸಲ ಕೆಮ್ಮನ್ನ ತಡೆಯದೆ ಬಿಡೋದ್ರಿಂದ ದೇಹದ ಒಳಗಿನ ಸೋಂಕನ್ನ ಅದು ಹೊರಗಡೆ ಹಾಕತ್ತೆ. ತಕ್ಷಣವೇ ಮೆಡಿಸನ್ ತಗೊಂಡು ಕೆಮ್ಮನ್ನ ಸ್ಟಾಪ್ ಮಾಡೋದಕ್ ಹೋಗ್ಬೇಡಿ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಇನ್ನು ಸಿರಪ್ ಯಾಕೆ ಬಳಸ್ತಾರೆ ಅಂತ ಹೇಳೋದಾದ್ರೆ, ಕೆಮ್ಮು ಬಂದಾಗ ಡಾಕ್ಟರ್ ಕೆಲವೊಂದ್ಸಲ ಸಿರಪ್ ಕೂಡ ಕೊಟ್ಟಿದ್ದಿದೆ, ಕೊಡ್ತಾರೆ. ಸಿರಪ್ ನಲ್ಲಿ ಸಾಮಾನ್ಯವಾಗಿ ಎರಡು ತರದ ಔಷಧಗಳಿರುತ್ತೆ. ಒಂದೇದು ಕಫ್ ಸಪ್ರೆಸೆಂಟ್ ಅಂತ, ಅಂದ್ರೆ ಕೆಮ್ಮಿನ ರಿಫ್ಲೆಕ್ಸ್ ಅನ್ನ ಇದು ಕಮ್ಮಿ ಮಾಡುವಂತಹ ಸಿರಪ್. ಇನ್ನೊಂದು ಎಕ್ಸ್ಪೆಕ್ಟೋರೆಂಟ್ ಅಂತ, ಅಂದ್ರೆ ಸಡಿಲವಾಗಿ ಹೊರಗಡೆ ಹೋಗೋದಕ್ಕೆ ಧೂಳೇನಾದ್ರೂ ಇದ್ರೆ, ಒಂದಷ್ಟು ಕಲ್ಮಶಗಳೇನಾದ್ರೂ ದೇಹದ ಒಳಗಡೆ ಇನ್ಫೆಕ್ಷನ್ ಆಗಿದ್ರೆ ಅದು ಹೊರಗಡೆ ಹೋಗ್ಲಿ ಅಂತ ಸಹಾಯ ಮಾಡೋ ಸಲುವಾಗಿ ಇರುವಂತಹ ಒಂದು ಔಷಧಿ. ಎಲ್ರಿಗೂ ಬೇಕಾದ ಹಾಗೆ ಒಂದೇ ಸಿರಪ್ ಅನ್ನೋದು ಸೂಕ್ತ ಅಲ್ಲ. ಹೀಗಾಗಿ ಸೆಲ್ಫ್ ಮೆಡಿಕೇಶನ್ ಕೂಡ ಮಾಡೋದು ಒಳ್ಳೇದಲ್ಲ. ಕೆಮ್ಮಿನ ಸಿರಪ್ನಲ್ಲಿ ಕೆಲವೊಂದ್ಸಲ ಕೋಡೈನ್ ಅನ್ನೋ ಒಪಿಯಾಡ್ ತರದ ರಾಸಾಯನಿಕ ಇರುತ್ತೆ. ಇದು ಕೆಮ್ಮನ್ನ ತಡೆಯುತ್ತೆ. ಆದ್ರೆ ಅತಿಯಾಗಿ ಇದರ ಸೇವನೆ ಮಾಡ್ಬಿಟ್ರೆ ಇದು ನೇರವಾಗಿ ಮೆದುಳಿನ ಮೇಲೇನೆ ಪರಿಣಾಮ ಉಂಟು ಮಾಡುತ್ತೆ. ಜೊತೆಗೆ ಉಸಿರಾಟ ನಿಧಾನವಾಗುವ ಅಪಾಯ ಇರುತ್ತೆ. ಕೆಲವೊಂದ್ಸಲ ಚಿಕ್ಕ ಮಕ್ಕಳಿಗೇನಾದ್ರೂ ಇದನ್ನ ಕೊಟ್ರೆ ಶ್ವಾಸಕೋಶವೇ ನಿಲ್ಬಹುದು. ಇದೇ ರೀತಿ ಹೈಫೆನ್ ಹೈಡ್ರಾಮೈನ್ ಅಂತ ಅಥವಾ ಡೆಕ್ಸ್ಟ್ರೋಮೆಥಾರ್ಫಾನ್ ಅಂತ ಇದೇನಾದ್ರೂ ಹೆಚ್ಚಾದ್ರೆ ಒಂದಷ್ಟು ಗಾಬರಿ ಆಗೋದು, ತಲೆ ತಿರ್ಗೋದು, ಭ್ರಮೆ ಕಾಣೋ ಪರಿಸ್ಥಿತಿ, ಸುಸ್ತು, ಈ ತರದ ಒಂದಷ್ಟು ಸಿಂಪ್ಟಮ್ಸ್ ಬರುತ್ತೆ. ಅದರಲ್ಲೂ ಇತ್ತೀಚಿನ ವರ್ಷಗಳಲ್ಲಿ ವರದಿಯಾದಂತ ಪ್ರಕರಣಗಳಲ್ಲೇ ಹೇಳೋದಾದ್ರೆ ಒಂದಷ್ಟು ದೇಶಗಳಲ್ಲಿ ತಯಾರಿಸಿರೋ ಸಿರಪ್ನಲ್ಲಿ ಡಯಥಿಲಿನ್ ಗ್ಲೈಕಾಲ್ ಅನ್ನುವಂತಹ ಕೆಮಿಕಲ್ ಮಿಶ್ರಣ ಆಗಿದೆ. ಅದೇ ವಿಷವಾಗಿ ಮಕ್ಕಳ ಸಾವಿಗೆ ಕಾರಣ ಆಯಿತು ಅನ್ನೋದು. ಈ ಸಿರಪ್ ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಜೊತೆಗೆ ಆಂಟಿಫ್ರೀಸ್ ಕೆಮಿಕಲ್ ಹಾಗೆ ಇದು ತುಂಬಾನೇ ವಿಷಕಾರಿ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಗ್ಯಾಂಬಿಯಾ, ಉಜ್ಬೇಕಿಸ್ತಾನ್ ಹಾಗೆ ಇತ್ತೀಚೆಗಷ್ಟೇ ಭಾರತದಲ್ಲೂ ಕೂಡ ಕೆಲವು ಮಕ್ಕಳು ಕೆಮ್ಮಿನ ಸಿರಪ್ ಸೇವನೆ ಮಾಡಿದ ಮೇಲೆ ಮೃತಪಟ್ಟಿದ್ದಾರೆ ಅಂತ ವರದಿಯಾಯಿತು. ತನಿಖೆ ಮಾಡಿದಾಗ ಗೊತ್ತಾಗಿದ್ದು ಆ ಸಿರಪ್ನಲ್ಲಿ ಡಯಥಿಲಿನ್ ಗ್ಲೈಕಾಲ್ ಹೆಚ್ಚು ಮಟ್ಟದಲ್ಲಿ ಇತ್ತು ಅನ್ನೋದು. ಇದು ದೇಹದ ಮೂತ್ರಪಿಂಡಕ್ಕೆ ಹೊಡೆದು ಮಕ್ಕಳನ್ನ ಉಳಿಸದಷ್ಟು ಪ್ರಾಣಕ್ಕೆ ಮಾರಕವಾಗ್ಬಿಡ್ತು. ಇದೇ ಕಾರಣಕ್ಕೆ ಡಬ್ಲ್ಯೂ ಎಚ್ ಒ ಅಂತ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಅನೇಕ ಔಷಧಗಳ ಬ್ರ್ಯಾಂಡ್ಗಳ ಸಿರಪ್ಗಳ ಬಗ್ಗೆ ಎಚ್ಚರಿಕೆಯನ್ನ ಕೊಡ್ತು. ಇನ್ನು ಇದು ಯಾರಿಗೆ, ಯಾಕೆ, ಯಾವ ತರ ಅಪಾಯ ಅಂತ ಹೇಳೋದಾದ್ರೆ ಎರಡರಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೇನೆ ಇದರ ಅಪಾಯ ಜಾಸ್ತಿ. ಈ ವಯಸ್ಸಿನ ಮಕ್ಕಳಲ್ಲಿ ಕೆಮ್ಮಿನ ಸಿರಪ್ನ ಪರಿಣಾಮ ತುಂಬಾನೇ ಸೀರಿಯಸ್ ಆಗಿರಬಹುದು. ಇದರಲ್ಲಿ ಇರೋ ಕೆಲವು ಕೆಮಿಕಲ್ಗಳು ಹೃದಯ ಬಡಿತವನ್ನ ಅಸಮಂಜಸವಾಗಿಸಬಹುದು, ಹೆಚ್ಚು ನಿದ್ರೆ ತರಬಹುದು, ಅಲರ್ಜಿ ಅಥವಾ ಕೆಲವೊಂದ್ಸಲ ಉಸಿರಾಟಕ್ಕೂ ಕೂಡ ಪ್ರಾಬ್ಲಮ್ ಮಾಡಬಹುದು. ಇನ್ನು ಸೈಡ್ ಎಫೆಕ್ಟ್ ಅಂತ ಹೇಳ್ಬೋದು, ಒಂದಷ್ಟು ಪರಿಣಾಮ ಜೊತೆಗೆ ಸೈಡ್ ಎಫೆಕ್ಟ್ ಕೂಡ ಜಾಸ್ತಿ ಅಂತ. ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಟ್ಟರು ಕೂಡ ಅದು ತಕ್ಷಣಕ್ಕೆ ಸ್ಟಾಪ್ ಆಗೋದಿಲ್ಲ. ಒಂದ್ ರೀತಿ ತಲೆ ಸುತ್ತೋದು, ವಾಂತಿ ಆಗೋದು, ಹೊಟ್ಟೆ ನೋವೋದು, ಹಾಗೆ ನಿದ್ರೆ ಜಾಸ್ತಿ ಆಗೋದು, ಈ ತರದ ಒಂದಷ್ಟು ಸಮಸ್ಯೆಗಳಾಗಬಹುದು. ಇನ್ನು ಓವರ್ ಡೋಸ್ ನ ಅಪಾಯ ಕೂಡ ಇದೆ. ಸಣ್ಣ ಮಕ್ಕಳ ತೂಕ ಕಮ್ಮಿ, ದೇಹ ಚಿಕ್ಕದು, ಅಲ್ಪ ಪ್ರಮಾಣದ ಔಷಧಿ ಕೂಡ ದೇಹದಲ್ಲಿ ಹೆಚ್ಚಾಗ್ಬಿಡಬಹುದು. ತಪ್ಪಾಗಿ ಏನಾದ್ರೂ ಜಾಸ್ತಿ ಡೋಸ್ ಕೊಟ್ಬಿಟ್ರೆ ಜೀವಕ್ಕೆ ಅಪಾಯ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ಸರಿಯಾದ ನಿಯಂತ್ರಣ ಇಲ್ಲದ ಕಂಪನಿಗಳಿಂದ ತಯಾರಾಗಿರೋ ಸಿರಪ್ನಲ್ಲಿ ಕ್ವಾಲಿಟಿ ಸಮಸ್ಯೆ ಇದ್ದೇ ಇರುತ್ತೆ. ಇನ್ನು ಆಗ್ಲೇ ಹೇಳ್ದ ಹಾಗೆ ಕೆಲವರಿಗೆ ಅಲರ್ಜಿ ಆಗಬಹುದು. ಔಷಧಿ ತಗೊಂಡ್ರು ಕೂಡ ಬೇರೆ ಬೇರೆ ವಿಚಾರದಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗಿರಬಹುದು, ಉಸಿರಾಟದ ಪ್ರಾಬ್ಲಮ್ ಆಗಿರಬಹುದು, ಆ ಬೇರೆ ಬೇರೆ ರೀತಿಯಾದಂತ ಒಂದಷ್ಟು ಅಲರ್ಜಿಗಳಾಗಬಹುದು. ಸೊ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಕೆಮ್ಮಂದ್ರೆ ತಕ್ಷಣ ಸಿರಪ್ ತಗೊಳ್ಳೋ ಬದಲು ಮೊದ್ಲಿಗೆ ಒಂದಷ್ಟು ಮನೆ ಮದ್ದನ್ನ ಮಾಡ್ಕೊಂಡ್ರೆ ಒಂಚೂರು ಒಳ್ಳೇದು ಅನ್ಸುತ್ತೆ. ಸ್ವಲ್ಪ ಹೆಚ್ಚು ಬಿಸಿನೀರ್ ಕುಡಿಯೋದ್ರಿಂದ, ಬೆಲ್ಲ, ತುಪ್ಪ, ಶುಂಠಿ, ತುಳಸಿ ಹೀಗೆ ಒಂದಷ್ಟು ಮನೆ ಮದ್ದನ್ನ ಬಳಸೋದು ಒಳ್ಳೇದು. ಇನ್ನು ಸ್ಟೀಮ್ ತೆಗೆದುಕೊಳ್ಳೋದ್ರಿಂದ ಕೂಡ ಒಂದಷ್ಟು ರಿಲ್ಯಾಕ್ಸ್ ಆಗಬಹುದು. ಹಾಗೆ ಡಾಕ್ಟರ್ ಹೇಳಿದ ನೆಬುಲೈಸರ್ ಬಳಕೆ ಮಾಡ್ಬೋದು. ಅದ್ ಅಷ್ಟು ಮಾಡಿದ್ರೇನೆ ಸಾಕು. ಸ್ವಲ್ಪ ವಿಶ್ರಾಂತಿಯನ್ನ ಪಡ್ಕೊಂಡು ಬಿಸಿ ಬಿಸಿ ಆಹಾರ ಸೇವನೆ ಮಾಡಿದ್ರೆ ಕೆಮ್ಮು ಕಮ್ಮಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದರಲ್ಲೂ ಮಕ್ಳಿಗೆ ಯಾವಾಗ್ಲೂ ಡಾಕ್ಟರ್ ಹೇಳಿದಾಗ ಮಾತ್ರ ಸಿರಪ್ ಕೊಡ್ಬೇಕು. ಫಾರ್ಮಸಿಯಿಂದ ತಕ್ಷಣ ತಗೊಂಡ್ ಬಂದು ಸ್ವಂತವಾಗಿ ನಾವೇ ಏನೋ ಮೆಡಿಕಲ್ ಶಾಪ್ನಲ್ಲಿ ಕೊಟ್ಟಿದ್ದಾರೆ ಕೆಮ್ಮಿನ ಸಿರಪ್ಪು ಕೊಟ್ರೆ ಕಮ್ಮಿ ಆಗತ್ತೆ ಅಂತ ಹೇಳಿ ಆ ಥರದ ಪ್ರಯತ್ನಗಳನ್ನ ಕೆಲಸವನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಇನ್ನು ಬಾಟಲ್ ಮೇಲೆ ಡಬ್ಲ್ಯೂ ಎಚ್ ಒ ಅಥವಾ ಸರ್ಕಾರದ ಅನುಮೋದನೆ ಇರೋದನ್ನ ಅಬ್ಸರ್ವ್ ಮಾಡ್ಲೇಬೇಕು. ಸಾಮಾನ್ಯವಾಗಿ ಜ್ವರ ಕೆಮ್ಮಿಗೆ ಹೆಚ್ಚು ಔಷಧಿ ಬೇಕಾಗೋದೇ ಇಲ್ಲ, ಅದು ಸ್ವತಃ ಐದರಿಂದ ಏಳು ದಿನಗಳಲ್ಲಿ ಸರಿಯಾಗ್ಬಿಡತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಈಗ ತಕ್ಷಣ ಕೆಮ್ಮಂತು ಅಂದ ತಕ್ಷಣ ಸಿರಪ್ ತಂದು ಹಾಕಿ ಅಲ್ಲಿಗೆ ಸ್ಟಾಪ್ ಆಗ್ಬೇಕು ಅಂದ್ರೆ ಆಗೋದಿಲ್ಲ. ದೇಹ ಪ್ರತಿರೋಧ ಒಡ್ಡೋದಕ್ಕೆ ಒಂದಷ್ಟು ಟೈಮ್ ಕೊಡ್ಬೇಕಲ್ವಾ? ನಮ್ಮ ದೇಹದಲ್ಲಿ ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗ್ಬೇಕು ಅಂತ ಅಂದ್ರೆ ಪದೇ ಪದೇ ಈ ರೀತಿ ಸಣ್ಣ ಪುಟ್ಟ ಕೆಮ್ಮು, ಜ್ವರ, ಶೀತ ಅಂತ ಬಂದಾಗ ಟ್ಯಾಬ್ಲೆಟೋ ಅಥವಾ ಔಷಧಿ ತಗೊಳ್ಳೋದಲ್ಲ, ಒಂದಷ್ಟು ದೇಹ ಕೂಡ ಅದರ ವಿರುದ್ಧ ಹೋರಾಟ ಮಾಡಿ ತೀರಾ ಆಗ್ಲಿಲ್ಲ, ತೀರಾ ಸುಸ್ತಾಯ್ತು, ಜ್ವರ ಜಾಸ್ತಿ ಆಯ್ತು, ಕೆಮ್ಮು ಜಾಸ್ತಿ ಆಯ್ತು ಅಂದಾಗಷ್ಟೇ ನಾವು ಡಾಕ್ಟರ್ ಹತ್ರ ಹೋಗೋದು ಒಳ್ಳೇದು. ತಕ್ಷಣವೇ ಮೆಡಿಸನ್ ಮಾಡೋದು ಒಳ್ಳೇದಲ್ಲ. ಸೊ ಕೆಮ್ಮಿನ ಸಿರಪ್ ಅಂತಂದ್ರೆ ಯಾವಾಗ್ಲೂ ಅಪಾಯ ಅಂತ ಅಲ್ಲ, ಆದ್ರೆ ಓವರ್ ಡೋಸ್ ಆಗ್ಬಹುದು ಅಥವಾ ಗೊತ್ತಿಲ್ಲದೆ ಹೆಚ್ಚು ಕಮ್ಮಿ ಆಗುವಂತ ಡೋಸ್ಗಳಾಗಿರ್ಬಹುದು, ಜೊತೆಗೆ ಕ್ವಾಲಿಟಿ ಇಶ್ಯೂಗಳಾಗಿರ್ಬಹುದು. ಇವೆಲ್ಲವೂ ಒಂದ್ ರೀತಿ ಮಕ್ಕಳ ಪ್ರಾಣಕ್ಕೆ ನಿಜಕ್ಕೂ ಮಾರಕ ಅಂತ ಹೇಳ್ಬೋದು. ಹೀಗಾಗಿ ಯಾವಾಗ್ಲೂ ವೈದ್ಯರು ಸಲಹೆ ಕೊಟ್ಟಾಗ ಮಾತ್ರ ಅದನ್ನ ಬಳಕೆ ಮಾಡೋದು ಒಳ್ಳೇದು. ಯಾವಾಗ್ಲೂ ಕೂಡ ಏನೋ ಒಂದೆರಡ್ ಸಲ ಸೆಲ್ಫ್ ಮೆಡಿಕೇಶನ್ ಅನ್ನೋದು ವರ್ಕೌಟ್ ಆಗಿರ್ಬೋದು, ಆದ್ರೆ ಅದ್ ಯಾವಾಗ್ಲೂ ಹಾಗೆ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಆದ್ರೆ ಈ ಸೆಲ್ಫ್ ಮೆಡಿಕೇಶನ್ ನಿಂದ ಪ್ರಾಣಕ್ಕೆ ಹಾನಿಯಾಗುತ್ತೆ ಅಂತಂದ್ರೆ ಇದನ್ನ ಅಷ್ಟೊಂದು ನಿರ್ಲಕ್ಷ್ಯ ಮಾಡೋದು ಒಳ್ಳೇದಲ್ಲ.
Madhya Pradesh ಹಾಗೆ ರಾಜಸ್ಥಾನದಲ್ಲೂ ಕೂಡ ಮಕ್ಕಳ ಸಾವಿಗೆ ಈ ವಿವಾದಾತ್ಮಕ ಕೆಮ್ಮಿನ ಸಿರಪ್ ಕಾರಣ ಆಗ್ಬಿಟ್ಟಿದೆ. ಕೋಲ್ಡ್ರಿಫ್ನಲ್ಲಿ ಕೈಗಾರಿಕಾ ರಾಸಾಯನಿಕ ಡೈಥಿಲೀನ್ಗೆ ಗ್ಲೈಕಾಲ್ ಇಲ್ಲ ಅಂತ ನಿರಾಕರಿಸಿದ ಕೆಲವೇ ಗಂಟೆಗಳಾದ ಮೇಲೆ ಕೇಂದ್ರ ಆರೋಗ್ಯ ಸಚಿವಾಲಯ ಕೂಡ ಯೂ ಟರ್ನ್ ಹೊಡೆದಿದೆ. ತಮಿಳುನಾಡಿನ ಆಹಾರ ಮತ್ತು ಔಷಧ ಆಡಳಿತ ಇಲಾಖೆಯ ವರದಿಯ ಆಧಾರದ ಮೇಲೆ ಡೈಥಿಲೀನ್ಗೆ ಗ್ಲೈಕಾಲ್ ಇದೆ ಅಂತ ಹೇಳಿದೆ. Madhya Pradesh ದ ಆಹಾರ ಮತ್ತು ಔಷಧ ಆಡಳಿತದಿಂದ ಅನುಮೋದನೆ ಪಡೆದ ಮೇಲೆ ಕೇಂದ್ರ ಆರೋಗ್ಯ ಸಚಿವಾಲಯ ಸಿರಪ್ನಲ್ಲಿ ಯಾವುದೇ ಡಿಇಜಿ ಕಂಡುಬಂದಿಲ್ಲ ಅಂತ ಹೇಳಿತ್ತು. ಆದರೆ ತಮಿಳುನಾಡು ಮೊದಲು ಸಿರಪ್ ಅನ್ನ ನಿಷೇಧ ಮಾಡಿತು. ನಂತರ Madhya Pradesh ಹಾಗೆ ಕೇರಳ ರಾಜ್ಯಗಳು ಕೂಡ ಈಗ ದೃಢಪಡಿಸಿವೆ. ಯಾಕಂದ್ರೆ ಕಲುಷಿತ ಕೆಮ್ಮಿನ ಸಿರಪ್ ಸೇವನೆ ಮಾಡಿದ ಹನ್ನೊಂದು ಮಕ್ಕಳ ಸಾವಿಗೆ ಈಗ ದೇಶಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಹೆಚ್ಚಿನ ಮಕ್ಕಳಿಗೆ ಪರಾಸಿಯಾದ ಮಕ್ಕಳ ತಜ್ಞ ಡಾಕ್ಟರ್ ಪ್ರವೀಣ್ ಸೋನಿ ಅವರ ಚಿಕಿತ್ಸಾಲಯದಲ್ಲಿ ಚಿಕಿತ್ಸೆ ಕೊಡಲಾಗಿದೆ ಅಂತಾನೂ ಅಧಿಕಾರಿಗಳು ತಿಳಿಸಿದ್ದಾರೆ. ಮಕ್ಕಳು ಶೀತ ಜ್ವರದ ಲಕ್ಷಣಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಕೆಮ್ಮಿನ ಸಿರಪ್ಗಳು ಸೇರಿದ ಹಾಗೆ ನಿಯಮಿತ ಔಷಧಗಳನ್ನ ಶಿಫಾರಸು ಮಾಡಲಾಗಿತ್ತು. ಅದನ್ನ ಸೇವನೆ ಮಾಡಿದ ಮಕ್ಕಳು ಆರಂಭದಲ್ಲಿ ಚೇತರಿಸಿಕೊಂಡಿದ್ವು. ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ಲಕ್ಷಣಗಳು ರಿಪೀಟ್ ಆಗಿದೆ.
ಮೂತ್ರ ವಿಸರ್ಜನೆ ಸರಿಯಾಗಿ ಆಗದೆ ಆರೋಗ್ಯ ಸ್ಥಿತಿ ಹದಗೆಟ್ಟಿದೆ. ಮೂತ್ರಪಿಂಡದಲ್ಲಿ ಸೋಂಕು ಕಾಣಿಸಿಕೊಂಡು ಕೊನೆಗೆ ಅನೇಕ ಮಕ್ಕಳು ಸಾವನ್ನಪ್ಪಿವೆ. ಇದ್ರ ಬಗ್ಗೆ ಮಕ್ಕಳನ್ನ ಕಳೆದುಕೊಂಡ ಸಂತ್ರಸ್ತ ಕುಟುಂಬಗಳು ದುಃಖ ತೋಡ್ಕೊಂಡಿವೆ. ಹೀಗೆ ಕೆಮ್ಮಿನ ಸಿರಪ್ನಿಂದ ಅನೇಕ ರೀತಿಯಲ್ಲಿ ಸಾವು ನೋವುಗಳಾಗ್ತಾ ಇರೋದ್ರಿಂದ ಅನೇಕ ರಾಜ್ಯಗಳು ಸಿರಪ್ ಮಾರಾಟವನ್ನೇ ನಿಷೇಧ ಮಾಡಿವೆ. ಕಳೆದ ಹದಿನೈದು ದಿನಗಳಲ್ಲೇ ಈ ಕೆಮ್ಮಿನ ಸಿರಪ್ ಸೇವನೆ ಮಾಡಿ Madhya Pradesh ಹಾಗೆ ರಾಜಸ್ಥಾನದಲ್ಲಿ ಹನ್ನೆರಡು ಮಕ್ಕಳು ಕಿಡ್ನಿ ವೈಫಲ್ಯದಿಂದ ಮೃತಪಟ್ಟ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಂಡು ಸಿರಪ್ ಮಾರಾಟವನ್ನ ನಿಷೇಧ ಮಾಡಿವೆ.